Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಇವತ್ತು ಅಬ್ಯಾಕಸ್ದು ಎಕ್ಸಾಮ್ ಇತ್ತು ಸ್ಟೇಟ್ ಲೆವೆಲಲ್ಲಿ. ನಮ್ಮ ಸ್ಟೇಟಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಾವು ಯಾವ ರೀತಿ ನಮ್ಮ ಬ್ರ್ಯಾಂಚ್ ಇದೇನೋ ಅಬ್ಯಾಕಸ್ದು, ಅದೇ ರೀತಿ ಬೇರೆ ಬೇರೆ ಬ್ರ್ಯಾಂಚ್ನ ಎಲ್ಲ ಮಕ್ಕಳು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಅದ್ರ ಜೊತೆಗೆ ನನ್ನ ಮಕ್ಕಳು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಅದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ನನಗೆ. ಆ್ಯಕ್ಚುಲಿ ತುಂಬ ವರ್ಷಗಳ ಹಿಂದೆ, 5 ವರ್ಷದ ಹಿಂದೆ ನಾನು ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಬ್ರ್ಯಾಂಚ್ ಕಡೆಯಿಂದ, ನಮ್ಮ ಒಂದು ಫ್ರ್ಯಾಂಚೈಸ್ ಕಡೆಯಿಂದ ಮಕ್ಕಳನ್ನ ಕಾಂಪಿಟೇಷನ್ಗೆ ಕಳಿಸಿದ್ದು. ಅದಾಗಿದ ನಂತರ ಇವತ್ತು ಮತ್ತೆ ನಾನು ಸ್ಟೇಟ್ ಲೆವೆಲಲ್ಲಿ ಮಕ್ಕಳನ್ನ ಪಾರ್ಟಿಸಿಪೇಟ್ ಮಾಡಿಸ್ತಾ ಇದ್ದೀನಿ. ಸೊ ಅದರದ್ದು ಕಂಪ್ಲೀಟ್ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ದಯವಿಟ್ಟು ಕಂಪ್ಲೀಟ್ ವಿಡಿಯೋನ ನೋಡಿ, ಹೇಗೆ ಅನಿಸ್ತು, ಹೇಗೆಲ್ಲ ಇತ್ತು ಅನ್ನೋದನ್ನು ನೋಡಿದ ನಂತರ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ, ಪೂರ್ತಿಯಾಗಿ ಏನೆಲ್ಲ ನಡೀತು ಅಂತ ನೀವು ವಿಡಿಯೋನ ನೋಡ್ಕೊಂಡು ಬನ್ನಿ ಮೊದಲು. ಅದಾಗಿದ ನಂತರ ಹೇಗೆಲ್ಲ ಇತ್ತು ಅಂತ ಅದ್ರ ಬಗ್ಗೆ. ಕಂಪಾಸ್ ಬೇಡ, ಎರಡು ಪೆನ್ಸಿಲ್ ಅಷ್ಟೇ ಇಟ್ಕೊಂಡ್ಬಿಡು. ಇನ್ನೂ ಒಂದು ಪೆನ್ಸಿಲ್ ಈಗ ಶಾರ್ಪ್ ಮಾಡ್ಕೊಡ್ತೀನಿ. ಉಳಿದಿರೋವೆಲ್ಲ ಬ್ಯಾಗ್ ಎಲ್ಲ ಹೊರಗಡೆ ಹಾಕಿದ್ದೀನಿ. ನಿನ್ನ ಬ್ಯಾಗ್ ತೆಗಿ. ಅಬ್ಯಾಕಸ್ ಬುಕ್ ಇಟ್ಕೋಬಾರ್ದು ಹಾ.
ಒಂದು ಸೈಡ್ ಗೋಡೆ ಕಡೆಗೆ ಇಡಮ್ಮ ನೀಟಾಗಿ.
ನೀಟಾಗಿಟ್ರಿ ಎಲ್ಲಾರು, ಹೆಂಗ್ ಬೇಕಂದ್ರೆ ಅಲ್ಲಿ ಬಿಸಾಕ್ಬೇಡ್ರಿ.
ನೀಟಾಗಿ ಇಡು, ಹಿಂಗೆ ಲೈನ್ ಇಡ್ರಿ.
ಮಾತಾಡಬೇಡ್ರಿ. ಇರ್ಲಿ. ಇಲ್ಲ ನಮ್ಮ ಇರ್ಲಿ ಬಿಡಿ, ಇರ್ಲಿ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಮಕ್ಕಳು ರೆಡಿ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗ್ತಾ ಇದೆ. ಮಕ್ಕಳು ಕೂಡ ನಾವೆಲ್ಲ ರೆಡಿ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಸೆಟಪ್ ಎಲ್ಲ ಆಗ್ತಾ ಇದೆ. ಆನ್ಲೈನ್ ಥ್ರೂ ಎಕ್ಸಾಮ್ ನಡೀತಾ ಇರೋದು.
Instruction can be given at 5 minutes, then 3 minutes, and last 1 minute.
Okay.
5, 3, and last 1 minute. Okay, ma'am. I didn't know any order.
When can we open the envelope, ma'am?
Yeah, now, ma'am. We'll open it now. They are settling now. Just 2 minutes. You can open it now, ma'am. You can open it.
Okay.
Sridevi ma'am.
Yes ma'am.
Once the competition starts, after 5 minutes, you can give, the kids should know the timings, know how many minutes are left.
ಹಾಂ ಹಾಂ madam.
So at last 5 minutes, 3 minutes and 1 minute, you can give instructions to them. That last 5 minutes left, 3 minutes left, like this.
ಹಾಂ madam. ಹಾಂ, sure madam. Okay madam.
You can, Usha ma'am?
Yes, ma'am.
Yeah, you can start the envelope and give to the kids, ma'am, paper.
Okay, ma'am. Okay.
After the competition starts, at last 5 minutes, 3 minutes and 1 minute, you can give the timing instructions to the kids.
Okay, ma'am. 15 minutes, ma'am.
Okay, ma'am.
What now, ma'am?
Yeah, ma'am. Once the competition starts, after 5 minutes, you can give that last 5 minutes left, then last 3 minutes, then last 1 minute.
10 minutes ಮಾತ್ರ ಟೈಮ್ ಇತ್ತು. ಆ 10 ಮಿನಿಟ್ಸಲ್ಲಿ ಮಕ್ಕಳು ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಮಾಡಲಿ ಅಂತಲೇ ಹೇಳಿದರು. ಇದು ಕಾಂಪಿಟೇಷನ್ ಅಲ್ವಾ, ಸೊ ಹಾಗಾಗಿ ಕಾಂಪಿಟೇಷನಲ್ಲಿ ಎಷ್ಟು ಸಾಧ್ಯವಾಗುತ್ತೆ ಆ ಟೈಮಿಂಗ್ಸ್ಗೆ ಅಷ್ಟೇ ಮಾಡ್ಕೊಳ್ಳೋದು. ಸೊ ಮಕ್ಕಳು ನೋಡಿ ಎಷ್ಟು ಬ್ಯುಸಿಯಾಗಿದ್ದಾರೆ, ಹೇಗೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಈ ಟೈಮಲ್ಲಿ ನಾವು ಜಸ್ಟ್ ಒಂದಿಷ್ಟು ಟೈಮ್ನ ಅವ್ರಿಗೆ ರಿಮೈಂಡ್ ಮಾಡಬೇಕಾಗಿತ್ತು. ಬಟ್ ಮಕ್ಕಳಿಗೆ ಆ ಟೈಮ್ನ ರಿಮೈಂಡ್ ಮಾಡಿಬಿಟ್ರೆ ಟೆನ್ಷನ್ ಆಗಿಬಿಡ್ತಾರೆ ಅಂತ ನಾನು ಜಸ್ಟ್ ಸೈಲೆಂಟಾಗಿದ್ದೆ. ಸೊ ಮಕ್ಕಳು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈ ಕಡೆ ಬಂದುಬಿಟ್ಟು ಇದು ಬೇರೆ ಕಡೆಯಿಂದ ಬೇರೆ ಬ್ರ್ಯಾಂಚಸ್ದು ಅವರು ಕೂಡ ವೀಡಿಯೋಸ್ ಎಲ್ಲ ಶೇರ್ ಮಾಡಿಕೊಂಡ್ರು. ಸೊ ಅದನ್ನು ನಾನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡೋದಕ್ಕೆ ಹೆಲ್ಪ್ ಆಯಿತು. ಸೊ ಅಲ್ಲಿ ಮಕ್ಕಳು ಈ ರೀತಿಯಾಗಿ ಮಾಡ್ತಾಯಿದ್ದಾರೆ. ಅಲ್ಲಿ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 2-3 ಫ್ರ್ಯಾಂಚೈಸ್ ಎಲ್ಲ ಒಂದೇ ಕಡೆ ಸೇರಿ ಮಾಡಿದರು ಅಂತ ಹೇಳಿದರು. ಸೊ ಹಾಗಾಗಿ ಸ್ಟ್ರೆಂತು ತುಂಬ ಜಾಸ್ತಿ ಇದೆ. ಇವನ್ ಮ್ಯಾನೇಜ್ಮೆಂಟರ್ಸು ಕೂಡ ತುಂಬ ಜಾಸ್ತಿ ಇದ್ದಾರೆ. ಬಟ್ ಹೇಗೆ ಇರಲಿ, ಅವ್ರದ್ದು ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಅವರು ಕೂಡ ಈ ರೀತಿಯಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದಾರೆ ಮಕ್ಕಳನ್ನ ಎಕ್ಸಾಮ್ಗೋಸ್ಕರ ಅವರು ಕೂಡ ಪ್ರಿಪೇರ್ ಮಾಡಿದ್ದಾರೆ. ಸೊ ಒಟ್ಟಿನಲ್ಲಿ ಎಕ್ಸಾಮು ಅವ್ರದ್ದು ನಮ್ಮದು ಎಲ್ರದ್ದು ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸ್ನ ಮಾಡಿದ್ವಿ ಅಂತಲೇ ಹೇಳ್ಬೋದು ಇದರಿಂದ. ಸೊ ತುಂಬ ಖುಷಿ ಅನ್ನಿಸ್ತು. ಆ ಒಂದು 10 ಮಿನಿಟ್ಸ್ ಅಂತ ಅಂದರೂ ಕೂಡ ತುಂಬ ಎಕ್ಸೈಟೆಡ್ ಆಗಿಬಿಟ್ಟಿದ್ವಿ ನಾವೆಲ್ಲ ಅಂತಲೇ ಹೇಳ್ಬೋದು. ಆ ರೀತಿ ಇತ್ತು. ಬಟ್ ಸಪೋರ್ಟಿವ್ ಆಗಿ ನನಗೂ ಕೂಡ ಯಜಮಾನರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಅದಕ್ಕಾಗಿಯೇ ಮೇಡಮ್ ಆಮೇಲೆ ಮೆಸೇಜ್ ಹಾಕಿ ಹೇಳಿದರು, ಸಪೋರ್ಟಿವ್ ಆಗಿ ನಿಮ್ಮ ಹಸ್ಬೆಂಡ್ ನಿಂತಿದ್ದು ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದರು, ಅವ್ರಿಗೂ ಕೂಡ thanks ತಿಳಿಸಿ ಅಂತ ಹೇಳಿಬಿಟ್ಟು. ಸೊ ಅದೊಂದು ಎಲ್ಲೋ ಒಂದು ಕಡೆ ಪ್ಲಸ್ ಪಾಯಿಂಟ್. ಯಾವಾಗಲೂ ನನಗೆ ಬೆನ್ನೆಲುಬಾಗಿ ಇರೋದು ಅಂದರೆ ನನಗೆ ನಮ್ಮ ಯಜಮಾನ್ರು ಅಂತಲೇ ಹೇಳ್ಬೋದು. ಸೊ ಅವ್ರು ಇದ್ರೇ ನನಗೊಂದು ಧೈರ್ಯ ಅಂತಲೇ ಹೇಳ್ಬೋದು. ಒಂದು ಯಾವುದೇ ಹೆಣ್ಣು ಮುಂದೆ ಬರಬೇಕು ಅಂತಂದರೆ ಅದಕ್ಕೆ ಬ್ಯಾಕ್ ಸಪೋರ್ಟ್ ಅಂತ ಹೇಳ್ಬಿಟ್ಟು ಹಿಂದೆ ಅಂತ ಹೇಳಿ ಒಬ್ಬ ಗಂಡಸು ಇರಲೇಬೇಕಂತ ಹೇಳ್ತಾರಲ್ವ, ಆ ರೀತಿಯಾಗಿ. ಸೊ ನನಗೆ ಅವರೇನೆ ನನ್ನ ಸಕ್ಸಸ್ ಏನೇ ಇರಲಿ, ನನ್ನ ಒಂದು ಏನೋ ಸಣ್ಣ ಪುಟ್ಟ ಕೆಲಸ ಏನೋ ಇದೆ ಅಂದರೆ ಅದಕ್ಕೆಲ್ಲ ಬ್ಯಾಕ್ ಸಪೋರ್ಟ್ ನನಗೆ ನಮ್ಮ ಯಜಮಾನ್ರೇ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಸೊ ಏನಿಲ್ಲ, ಮಕ್ಕಳು ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದರು ಇದರಲ್ಲಿ ಅಂತಲೇ ಹೇಳ್ಬೋದು. ಇವನ್ ಅದು ಮನೆಯಲ್ಲಿನೇ ಅಂದರೆ ನನ್ನ ಇಲ್ಲೇ ಸೆಂಟರಲ್ಲಿನೇ ನೀವು ಮಾಡ್ಕೊಳ್ಳಿ, ಬೇರೆ ಅಲ್ಲಿಗೆ ಬಂದುಬಿಟ್ಟು ಮಾಡೋದು ಕಷ್ಟ. ನಮಗೂ ಕೂಡ ಬೇರೆ ಕಡೆಯಿಂದ ಎಲ್ರೂ ಮ್ಯಾನೇಜ್ ಮಾಡೋದು ಕೂಡ ಫಸ್ಟ್ ಟೈಮ್ ಅವರು ಕೂಡ ಈ ರೀತಿ ಕಾಂಪಿಟೇಷನ್ನ ಮಾಡಿರೋದು. ಹಾಗಾಗಿ ಅವ್ರಿಗೂ ಕೂಡ ಸ್ವಲ್ಪ ತೊಂದರೆ ಆಗ್ಬೋದು, ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೇನೆ ಅವರು ಸೆಂಟ್ರಲ್ ಲೆವೆಲಲ್ಲಿನೇ ನೀವು ಮಾಡ್ಕೊಳ್ಳಿ, ನಿಮ್ಮ ಸೆಂಟ್ರಲ್ಲೇ ನೀವು ಈ ಒಂದು ಕಾಂಪಿಟೇಷನ್ನ ಮಾಡಿಸಿ ಅಂತ ಹೇಳಿದರು. ಸೊ ಹಾಗಾಗಿ ಅವರು ಮೊನ್ನೆನೇ ನಾನು ಪೇಪರ್ಸ್ ಬಂದಿತ್ತು, ಆ ವಿಡಿಯೋ ನಿಮಗೆ ಇರಲಿಕ್ಕಿಲ್ಲ ಅನಿಸುತ್ತೆ. ಪೇಪರ್ಸ್ ಮೊನ್ನೆ ಅಂದರೆ ಈಗೊಂದು 5 ಡೇಸಿಂದಾನೇ ನನಗೆ ಪೇಪರ್ಸ್ ಅಂದರೆ ಕ್ವಶನ್ ಪೇಪರ್ಸು ಬಂತು. ಅದನ್ನು ನಾವು ಯಾವುದೇ ಕಾರಣಕ್ಕೆ ಓಪನ್ ಮಾಡೋ ಹಾಗಿಲ್ಲ ಅಂತ ಹೇಳಿದರು, ಹಾಗಾಗಿ ಓಪನ್ ಮಾಡಿರಲಿಲ್ಲ. ಇವತ್ತೇನೆ ನೀವು ನೋಡಿದ್ರಲ್ಲ ವಿಡಿಯೋನಲ್ಲಿ, ಝೂಮ್ ಆ್ಯಪ್ ಮುಖಾಂತರ ಅವರು ನಮಗೆ ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ರು, ಅದ್ರ ಮುಖಾಂತರ ನಾನು ಅವಾಗೇನೆ ಓಪನ್ ಮಾಡಿದ್ದು. ಆ್ಯಂಡ್ ಅದಾಗಿದ ನಂತರ ಮಕ್ಕಳಿಗೆ ಪಾರ್ಟಿಸಿಪೇಟ್ ಮಾಡಿರೋ ಎಲ್ಲ ಮಕ್ಕಳಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿ ಅವರೆಲ್ಲ ಅದನ್ನು 10 ಮಿನಿಟ್ಸ್ ಮಾತ್ರ ನಮಗೆ ಟೈಮ್ ಕೊಟ್ಟರು. ಆ ಟೈಮಲ್ಲಿನೇ ಮಕ್ಕಳು ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಅವರು ಮಾಡಿದ್ದಾರೆ. ಸೊ ನನ್ನ ಮಕ್ಕಳಿಗೆ ತುಂಬಾ ಇದು ಪ್ರಾಕ್ಟೀಸ್ ಮಾಡಿಸಿದ್ದೆ ನಾನು. ಆ್ಯಕ್ಚುಲಿ ಇದೇ ರೀತಿ ಟೈಮಿಂಗ್ಸ್ ಹಾಕಿಬಿಟ್ಟೆ ನಾನು 10 ಮಿನಿಟ್ಸಲ್ಲಿ ಲಾಸ್ಟ್ ಟೈಮ್ ನಾನು ಪಾರ್ಟಿಸಿಪೇಟ್ ಮಾಡಿದಾಗ ಗೊತ್ತಿತ್ತು, ಅದ್ರದ್ದು ಒಂದು ಸ್ವಲ್ಪ ಐಡಿಯಾಸ್ ಇತ್ತು ನನಗೆ. ಅದೇ ಒಂದು ಐಡಿಯಾಸ್ ಬೇಸಿಸ್ ಮೇಲೆ ಹಾಗೆ ಇವಾಗೂ ಕೂಡ ಎಲ್ಲರ ಕಡೆಯಿಂದ ತಿಳ್ಕೊಂಡು ನಾನು ಸ್ವಲ್ಪ ಮಕ್ಕಳಿಗೆ ಜಾಸ್ತಿಯಾಗಿ ಜಾಸ್ತಿಯಾಗಿ 1.5 ತಿಂಗಳಿಂದ ಕೂಡ ಮಕ್ಕಳಿಗೆ ಪ್ರಾಕ್ಟೀಸ್ ಕೊಟ್ಟಿದ್ದೆ. ಹಾಗಾಗಿ ಆ 10 ಮಿನಿಟ್ಸಲ್ಲಿ ತುಂಬ ಚೆನ್ನಾಗಿ ಮಾಡುವಂಥ ಎಬಿಲಿಟಿಯಲ್ಲಿ ಮಕ್ಕಳು ಇದ್ದರು. ಬಟ್ ಅವರು ಎಕ್ಸಾಮ್ ಅಂತ ಹೇಳಿದಾಗ ಆ ಟೈಮ್ ಕಡೆ ಗಮನ ಕೊಡೋದು, ಇವನ್ ಅವರು ಆನ್ಲೈನಲ್ಲಿ ಈ ಥರ ನಡೀತಾ ಇದೆ ಅಂದರೆ ಸ್ವಲ್ಪ ಎಲ್ಲೋ ನರ್ವಸ್ ಆದರು, ಈ ಥರ ಎಲ್ಲ ಇದ್ದೇ ಇರುತ್ತೆ ಮಕ್ಕಳಿಗೆ. ನಾವು ಎಷ್ಟೇ ಅವ್ರಿಗೆ ಮೈಂಡಲ್ಲಿ ಅದನ್ನೆಲ್ಲ ತಗೋಬೇಡಿ ಅಂತ ನಾನು ಮೊದಲಿದ್ದಾನೆ ಅವ್ರಿಗೆ ಹೇಳ್ಕೊಳ್ತಾನೆ ಬರ್ತಾ ಇದ್ದೆ. ಆದರೂ ಕೂಡ ಫಸ್ಟ್ ಎಕ್ಸ್ಪೀರಿಯನ್ಸ್ ಮಕ್ಳಿಗೂ ಕೂಡ ಆಗಿರೋದ್ರಿಂದ ಅವರು ಸ್ವಲ್ಪ ನರ್ವಸ್ ಆಗಿದ್ರೋ ಏನೋ. ಸೊ ಆ ಟೈಮಲ್ಲಿ ಮಕ್ಕಳು ಸಾಧ್ಯವಾದಷ್ಟು ಮಾಡಿದರು. ಅದಾಗಿದ ನಂತರ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಡಿಸಪಾಯಿಂಟ್ ಆಯಿತು ಅಂತ ಪೇರೆಂಟ್ಸ್ ಕಡೆಯಿಂದ ಬಂತು ಮೆಸೇಜು. ಯಾಕೆ ಅಂತಂದರೆ ಇಲ್ಲಿ ಕಾಂಪಿಟೇಷನ್ ಅಂತ ಅಂದರೆ ತುಂಬಾ ತುಂಬ ಅವರು ಕ್ವೆಶನ್ಸ್ನ ಕೊಟ್ಟಿರ್ತಾರೆ. ಪೇಪರಲ್ಲಿ ಒಂದು 150ವರೆಗೂ ಸಮ್ಸ್ ಇತ್ತು ಅಂತ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ನಾನು ಕಂಪ್ಲೀಟಾಗಿ ಪೇಪರ್ನ ಟೈಮಿಂಗ್ಸ್ ಬೇರೆ ಇತ್ತಲ್ವ, ಹಾಗಾಗಿ ಜಾಸ್ತಿ ಹೊತ್ತು ನಾನು ಅದನ್ನು ನೋಡೋದಕ್ಕೂ ಆಗಲಿಲ್ಲ. ಹಾಗೆಯೇ ಮತ್ತೆ ನಾವು ಪ್ಯಾಕ್ ಮಾಡಿ ಕೊಡಬೇಕಾಯ್ತು. ಅದಕ್ಕೋಸ್ಕರ ಅದ್ರದ್ದು ಆಮೇಲೆ ಜೆರಾಕ್ಸ್ ಕಾಪಿ ಅದೆಲ್ಲ ಸಿಗುತ್ತಾ ಏನೋ ಕೇಳ್ಕೋಬೇಕು ನೆಕ್ಸ್ಟು, ಅಥವಾ ಮಕ್ಳಿಗೆ ಪೇಪರ್ಸ್ನ ಅವ್ರೇನಾದರೂ ರಿಟರ್ನ್ ಕೊಡ್ತಾರೋ ಏನೋ ಕೇಳ್ಕೋಬೇಕು. ಸೊ 150 ಸಮ್ಸ್ ಎಲ್ಲ ಇತ್ತು. ಕೆಲವೊಂದಿಷ್ಟು ಅದರಲ್ಲಿ ಹೇಗಿರುತ್ತೆ ಅಂದರೆ single beads, single digit, double digit, triple digit ಈ ಥರ ಇರುತ್ತೆ. ಸಿಂಗಲ್ ಡಿಜಿಟು ಡಬಲ್ ಡಿಜಿಟು ಬಂದಾಗ ಮಕ್ಕಳು ವಿತ್ ಅಬ್ಯಾಕಸ್ನ ಹಿಡ್ಕೊಂಡೆ ಅಪ್ ಟು 120, 140, 160 ಈ ಥರ ಅವರು 10 ಮಿನಿಟ್ಸಲ್ಲಿ ಮಾಡೋ ಅಂಥ ಎಬಿಲಿಟಿ ನಮ್ಮ ಮಕ್ಕಳಲ್ಲಿ ಇತ್ತು. ಸೊ ಹಾಗಾಗಿ ಅವರು ಅದನ್ನು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಬಟ್ 150 ಸಮ್ಸ್ ಇರೋದ್ರಿಂದ ಎಲ್ಲದನ್ನೂ ಅವರು ಟಚ್ ಮಾಡೋದಕ್ಕಾಗಿಲ್ಲ, ರೀಚ್ ಮಾಡೋದಕ್ಕಾಗಿಲ್ಲ ಅನ್ನೋದು ಅವ್ರ ಮಕ್ಕಳಿಗೆ ಇರುವಂಥ ಬೇಜಾರು. ನಾವು ಡೈಲಿ ಯಾವಾಗಲಾದ್ರೂ ಕೂಡ ಮಾಡ್ಕೊಳ್ತಾ ಇದ್ವಿ, ಕ್ಲಾಸಲ್ಲಿ ಮ್ಯಾಮ್ ತಗೊಂಡಾಗ ಮಾಡ್ತಾ ಇದ್ವಿ, ಮನೆಯಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಮಾಡ್ತಾ ಇದ್ವಿ. ಬಟ್ ಇವತ್ತು ನಾವು ಎಕ್ಸಾಮ್ ಟೈಮಲ್ಲಿ ಅದನ್ನು ರೀಚ್ ಮಾಡೋಕ್ಕಾಗಲಿಲ್ಲ ಅನ್ನೋ ಒಂದು ಬೇಜಾರು ಮಕ್ಕಳಲ್ಲಿದೆ ಅಂತೆ. ಬಟ್ ಯಾವ ಮಕ್ಳಿಗೂ ಕೂಡ ಆ ಥರ ಬೇಜಾರಾಗಬಾರ್ದು, ಡಿಸಪಾಯಿಂಟ್ ಆಗಬಾರ್ದು ಅಂತಲೇ ಮಕ್ಕಳಿಗೆ ಕ್ಲಿಯರಾಗಿ ಹೇಳಿ ಕಳಿಸಿದ್ದೀನಿ. ಇವನ್ ಪೇರೆಂಟ್ಸ್ಗೂ ಕೂಡ ಹೇಳಿದ್ದೀನಿ. ಆದರೆ ಈಗ ನೆಕ್ಸ್ಟ್ ಇನ್ನು 15 ಡೇಸ್ಗೆ ರಿಸಲ್ಟ್ ಬರೋದಿದೆ. ಆ ರಿಸಲ್ಟಲ್ಲಿ ಗೊತ್ತಾಗುತ್ತೆ ಮಕ್ಕಳಿಗೆ ಏನೆಲ್ಲ ಆಯಿತು ಅಂತ, ಯಾವ ರೀತಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ ಬಿಡುತ್ತೋ ಅನ್ನೋದು ಆವಾಗ ಗೊತ್ತಾಗುತ್ತೆ. ಬಟ್ ನನಗೂ ಕೂಡ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್. ಈ ರೀತಿ ಝೂಮ್ ಆ್ಯಪ್ ಮುಖಾಂತರ ಒಳ್ಳೆ ಪ್ಲ್ಯಾನ್ ಮಾಡಿ ಅವರು ತುಂಬ ಚೆನ್ನಾಗಿ ಇದನ್ನು ಆರ್ಗನೈಸ್ ಮಾಡಿದರು ಮೇಡಮು. ಸೊ ಅವ್ರಿಗೆ ಪರ್ಸ್ನಲಾಗಿ ನಾನು ತುಂಬಾ thanks ಹೇಳಿದೆ. ಆ್ಯಕ್ಚುಲಿ ನನಗೂ ಕೂಡ ಈ ಅಪಾರ್ಚುನಿಟಿ ಒಂದು ಸಿಕ್ತಲ್ಲ, ನನಗೆ ಬೇರೆ ಕಡೆ ಹೋಗ್ಬಿಟ್ಟು ಮಕ್ಕಳನ್ನ ಕರ್ಕೊಂಡೋಗಿ ಮಾಡೋಷ್ಟು ಅಷ್ಟು ಧೈರ್ಯ ನನಗಿಲ್ಲ. ಧೈರ್ಯ ಅಂತ ಅನ್ನೋದಕ್ಕೆ ನಾವು ಆವತ್ತು ಕೂಡ ಆ ರೀತಿ ಫಸ್ಟ್ ಟೈಮ್ ನಾವು ಬೆಂಗಳೂರಲ್ಲೇ ಪಾರ್ಟಿಸಿಪೇಟ್ ಮಾಡಿದ್ದು. ತುಂಬ ಸ್ವಲ್ಪ ಸಫರ್ ಆಗ್ಬಿಟ್ವಿ, ನಮಗೆ ಗೊತ್ತಿಲ್ಲದೆ ಇರೋ ಜಾಗ ಆಗ್ಬಿಡ್ತು ಬೆಂಗಳೂರಿಗೆ. ಫಸ್ಟ್ ಟೈಮ್ ನಾನು ಯಜಮಾನ್ರು ಇಬ್ಬರು ಹೋಗಿರೋದು, ಅದ್ರ ಜೊತೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟಿದ್ವಲ್ವ, ಸ್ವಲ್ಪ ಆ ಟೈಮಲ್ಲಿ ತುಂಬಾ ತೊಂದರೆ ಆಯಿತು ನಮಗೆ. ಯಾರೂ ಕೂಡ ಅಲ್ಲಿ ಅಷ್ಟೊಂದು ಪರಿಚಯದವರು ಅವರು ಇವರು ಅಂತ ಅವರು ಎಲ್ಲರೂ ಇದ್ದರೂ ಕೂಡ ನಾವು ಆರಾಮಾಗಿ ಹೋಗಿ ಬರ್ಬೋದು. ಈಗ ಬೇರೆಯವ್ರನ್ನೆಲ್ಲ ತೊಗೊಂಡ್ರೆ ಮತ್ತೆ ಅವ್ರ ಮನೆಗೆ ಹೋಗ್ಬೇಕು, ರಿಲೇಟಿವ್ಸ್ ಹೌದು ಇದು ಅಂತ ಹೇಳ್ಬಿಟ್ಟು ಹೀಗೆ ಆಗುತ್ತೆ. ನಾವು ಎಷ್ಟು ಕೆಲ್ಸಕ್ಕೆ ಹೋಗಿವಿ ಅಷ್ಟೇ ಕೆಲಸ ಮಾಡ್ಕೋಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಹೋಗಿದ್ವಿ. ಸ್ವಲ್ಪ ತುಂಬಾ ಸಫರ್ ಆದ್ವಿ ಆ ಟೈಮಲ್ಲಿ, ಹಾಗಾಗಿ ಭಯ ಬಂದ್ಬಿಡ್ತು ನಮಗೆ. ಹಾಗಾಗಿ ಎಲ್ಲೂ ಹೋಗೋದಕ್ಕೆ ಇನ್ನೂ ಧೈರ್ಯ ಮಾಡಿಲ್ಲ. ಇದೇ ಫಸ್ಟ್ ಟೈಮ್ ಮತ್ತೆ ಇದು ಸ್ಟೇಟ್ ಲೆವೆಲು ಸೆಂಟರಲ್ಲಿನೇ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ಮತ್ತೆ ಇದರಲ್ಲಿ ನಾನು ಈ ಕಾಂಪಿಟೇಷನ್ಗೆ ಒಪ್ಕೊಂಡೆ. ಸೊ ಮಕ್ಕಳು ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದರು. ಅವರ ರಿಸಲ್ಟ್ ಬರೋವರೆಗೂ ಕೂಡ ಕಾಯ್ತಾ ಇರ್ತೀನಿ ನಾನು ಕೂಡ. ಮಕ್ಕಳು ಕೂಡ ತುಂಬ ಕಾಯ್ತಾ ಇದ್ದಾರೆ ಅವರು ಕೂಡ. ಸೊ ಇವತ್ತು ಒಟ್ಟಿನಲ್ಲಿ ಈ ಒಂದು ಪ್ರೋಗ್ರಾಮ್ ಏನಿತ್ತಲ್ವಾ, ಈ ಒಂದು ಕಾಂಪಿಟೇಷನು ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನಾನು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ ಹೇಗಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಾಯಿತು. ಮಕ್ಕಳು ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಅವ್ರದ್ದು ಫೋಟೋ ಕಾಪೀಸ್ ಎಲ್ಲ ತೊಗೊಂಡಿದ್ದೀವಿ ನಾವು ಕೂಡ, ಮಕ್ಕಳು ಎಷ್ಟೆಷ್ಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಯಾವ್ಯಾವ ಮಗು ಎಷ್ಟೆಷ್ಟು ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ಆ ಫೋಟೋ ಕಾಪಿನೇ ನಾನು ಆಮೇಲೆ ಪ್ರಿಂಟ್ ತಕ್ಕೊಂಡು ಕರೆಕ್ಷನ್ ಆದರೂ ಮಾಡಿ ನೋಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸಾಧ್ಯವಾದರೆ ನೋಡ್ಕೊಳ್ತೀನಿ, ಅದೊಂದು ಮಾಡ್ಕೊಳ್ತೀನಿ. ಸೊ ಇಷ್ಟಿತ್ತು ಇವತ್ತಿಂದು ಒಂದು ಡೇ, ಸಂಡೇ ಲಾಗ್ ಅಂತ ಬಂದರೆ, ಲಾಗ್ ಅಂತಲ್ಲ, ಜಸ್ಟು ಈ ಒಂದು ದಿನ ಹೇಗೆ ಕಳೀತು, ಇದು ಇವತ್ತು ನಾವು ಹಾಕ್ಕೊಂಡಿರೋವಂಥ ಪ್ಲ್ಯಾನ್ ಯಾವ ರೀತಿ ಆಯಿತು, ಈ ಒಂದು ಇದರಲ್ಲಿ ಸಕ್ಸಸ್ ಆಗ್ತೀವಾ ಬಿಡ್ತೀವಾ ಅನ್ನೋದೊಂದು ಇದೆ ಅಲ್ಲ. ಸೊ ಒಟ್ಟಿನಲ್ಲಿ ಸಕ್ಸಸ್ಫುಲ್ಲಾಗಿ ಒಂದು ಎಕ್ಸಾಮ್ ಅಂತೂ ಮಾಡಿದರು ಮಕ್ಕಳು. ಸೊ ಈ ರೀತಿ ಇತ್ತು. ನೀವು ನೋಡಿದ ಪ್ರಕಾರ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಖುಷಿ ಅನ್ನಿಸ್ತು. ಅವರು ಕೂಡ ತುಂಬ ಅಪ್ರಿಷಿಯೇಟ್ ಮಾಡಿದರು, ತುಂಬ ಚೆನ್ನಾಗಿ ನೀವು ಕೂಡ ಮಕ್ಕಳನ್ನ ಆರ್ಗನೈಸ್ ಮಾಡಿದ್ರಿ, ಜೊತೆಗೆ ತುಂಬ ಸಪೋರ್ಟಿವ್ ಆಗಿ ಮಕ್ಕಳಿಗೆ ಹೇಳ್ಕೊಟ್ರಿ ಅಂತ ಹೇಳ್ಬಿಟ್ಟು ಅವರು ಕೂಡ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ತುಂಬ ಖುಷಿ ಅನ್ನಿಸ್ತು ನಮಗೂ ಕೂಡ. ಬೇರೆ ಬ್ರ್ಯಾಂಚಲ್ಲಿರೋ ಮಕ್ಕಳದ್ದು ಕೂಡ ವಿಡಿಯೋಸ್ ಹಾಕ್ತಾ ಇದ್ರಲ್ಲ, ಅದರಿಂದನೂ ಕೂಡ ನಮಗೂ ಸ್ವಲ್ಪ ಏನೋ ಬೇರೆ ಏನಾದರೂ ಚೇಂಜಸ್ ಮಾಡ್ಕೋಬೋದು, ಅವ್ರ ಥರ ನಾವು ಇನ್ನೂ ಏನಾದರೂ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೀವಿ. ಹೇಗೆಲ್ಲ ಆಗುತ್ತೆ ಅಂತ ಬೇರೆಯವ್ರು ನೋಡಿ ಕಲಿಯೋದು ನಾವು ತುಂಬ ಇರುತ್ತಲ್ವ, ಹಾಗಾಗಿ ಸೊ ಒಟ್ಟಿನಲ್ಲಿ ಇವತ್ತಿನ ವಿಡಿಯೋ ಯಾಕೆ ಹಾಕಿದ್ದೀನಿ ಅಂತಂದರೆ, ಇದೊಂದು ನಮ್ಮದು ಖುಷಿ ಲೈಫ್ ಲಾಂಗ್ ನನಗೆ ಯೂಟ್ಯೂಬಲ್ಲಿ ಇದ್ದೇ ಇರುತ್ತೆ. ಜೊತೆಗೆ ಏನಾದರೂ ಐಡಿಯಾಸ್ ಇದ್ದರೆ ನೀವೆಲ್ಲ ನೋಡ್ತಾ ಇರೋರು ಇನ್ನೂ ನಿಮಗೆ ತಿಳಿಯುವಂಥ ಒಂದಿಷ್ಟು ಐಡಿಯಾಸ್ನ ನನಗೆ ಕೊಡ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಹಾಕಿದ್ದೀನಿ. ಇವನು ನನ್ನ ಮಕ್ಕಳು ಹೇಗೆಲ್ಲ ಮಾಡ್ತಿದ್ರು, ಏನು ಯಾವ ರೀತಿ ಇದ್ರು ಅಂತ ಫ್ಯೂಚರಲ್ಲಿ ಬೇರೆ ಬೇರೆ ಮಕ್ಕಳಿಗೂ ಕೂಡ ಇದನ್ನು ತೋರಿಸ್ಬೋದು ನಾನು ಅಂತ ಅಂದ್ಕೊಂಡು. ಸಮ್ಟೈಮ್ಸ್ ನಾವು ಇವತ್ತು ಮಾಡಿರೋದು ಇನ್ನೂ ಒಂದು 3-4 ಇಯರ್ಸ್ ಆಗಿದ ನಂತರ ನನಗೆ ಮರ್ತೋಗ್ಬೋದು. ಇದೆಲ್ಲ ನೋಡಿದಾಗ ಮತ್ತೆ ನನಗೆ ಸ್ವಲ್ಪ ಅದು ಕಣ್ಮುಂದೆ ಬರುತ್ತೆ. ಹಾಗಾಗಿ ಇದೆಲ್ಲ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡು ಹಂಚ್ಕೊಂಡಿದ್ದೀನಿ. ಯಾರು ಕೂಡ ತಪ್ಪಾಗಿ ಭಾವಿಸಬೇಡಿ ಅಂತ ಕೇಳ್ಕೊಳ್ತಾ, ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಟ್ಯೂಷನ್ ಕ್ಲಾಸ್ ಬಗ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಇಂಪ್ರೂವೈಸೇಷನ್ ಮಾಡ್ಬೋದು, ಏನೆಲ್ಲ ಚೇಂಜಸ್ನ ಮಾಡ್ಕೋಬೋದು ಅನ್ನೋದು ನನ್ನ ಐಡಿಯಾಸ್ ಏನಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Until then, take care. Thanks for watching. Bye bye.